ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಸಾಸ್ತಾನ ಸಮೀಪದ ಶ್ರೀ ಕ್ಷೇತ್ರ ಕಳಿಬೈಲ್ ಶ್ರೀ ತುಳಸಿಯಮ್ಮ, ಶಿರಸಿ ಮಾರಿಕಾಂಬೆ, ಪಂಜುರ್ಲಿ ಮತ್ತು ಸ್ವಾಮಿ ಕೊರಗಜ್ಜ ಸಪರಿವಾರ ದೈವಸ್ಥಾನದಲ್ಲಿದ್ದೇನೆ. ಸೊ ನನಗೆ ಈ ದೈವಸ್ಥಾನ ಅಥವಾ ಈ ಆರಾಧನಾ ಕೇಂದ್ರ ನನಗೆ ತುಂಬ ಆಸಕ್ತಿ ಆ, ತಂದದ್ದು ಏನು ಅಂತ ಹೇಳಿದರೆ, ಇಲ್ಲಿಯ ಪ್ರಧಾನ ಅರ್ಚಕರಾದ ಈ ಯುವಕರು. ಸೊ ಇವರೊಂದು ಕೋಆಪರೇಟಿವ್ ಸೊಸೈಟಿಯಲ್ಲಿ ಮ್ಯಾನೇಜರ್ ಆಗಿ, ಈ ಭಾಗದ ಕಂಬಳ ಎಲ್ಲೆಲ್ಲಿ ನಡೆಯುತ್ತೋ ಕಂಬಳದಲ್ಲಿ ಕಮೆಂಟ್ರಿ ಅಥವಾ ಎಂ ಸಿ ಆಗಿ, ಅಥವಾ ನಮ್ಮೆಲ್ಲರ ಜೊತೆಗೆ ಆಧುನಿಕ ಪ್ರತಿಯೊಂದು ವ್ಯವಹಾರಗಳಲ್ಲೂ ಕೂಡ ತೊಡಗಿಸಿಕೊಂಡು ಹಿರಿಯರಿಂದ ಬಂದಂಥ ಅಥವಾ ಹಿರಿಯರ ಒಂದು ಆರಾಧನಾ ಜಾಗವನ್ನು ಮುಂದುವರಿಸ್ತಾ ಹೋಗುವಂಥದ್ದು ಅಥವಾ ಸಂಪ್ರದಾಯವನ್ನು ಮುಂದುವರಿಸಿಕೊಂಡು ಹೋಗ್ತಾ ಇರುವಂಥದ್ದು. ಈ ನಿಟ್ಟಿನಲ್ಲಿ ನಾವೊಂದು ಮಾತಾಡಿಸಬೇಕು ಅಂತ ಅನ್ನಿಸ್ತು. ನಮಸ್ಕಾರ ಸರ್.
ನಮಸ್ತೆ ನಮಸ್ತೆ. ಈ ಕ್ಷೇತ್ರದ ಒಲವು ಅಂತ ಹೇಳಿದರೆ ಇದು ನಮ್ಮ ಅನಾದಿ ಕಾಲದಿಂದ ನಮ್ಮ ಹಿರಿಯರು ಮಾಡ್ಕೊಂಡು ಬಂದಂಥ ಈ ದೈವ ದೇಗುಲ. ಬಹುಶಃ ಹಿರಿಯರೆಲ್ಲ ಮಾಡ್ಕೊಂಡು ಬಂದ ಆರಾಧನೆಯಲ್ಲಿ ಅದರಲ್ಲಿ ಹಿರಿಯರಾಗಿ ನಮ್ಮ ಅಜ್ಜ ಅಜ್ಜಿ ಇವರೆಲ್ಲ ಕೆಲಸ ಮಾಡಿಕೊಂಡು ಆರಾಧನೆ ಮಾಡಿಕೊಂಡು ತುಂಬ ಬಡತನದಲ್ಲಿದ್ದಂಥ ಕುಟುಂಬ ನಮ್ಮದು. ಮೂರು ಬುಡ, ಆ ಮೂರು ಬುಡದಲ್ಲಿ ಎಲ್ಲರೂ ಕೂಡ ನಮ್ಮೊಟ್ಟಿಗೆ ಇದ್ದು, ಬೇರೆ ಘಟ್ಟದಿಂದ ಬಂದವರಿದ್ದಾರೆ, ಹೊರಗಡೆಯಿಂದವರಿದ್ದಾರೆ, ನಂಬಿದವರಿದ್ದಾರೆ. ಹೀಗೆ ದೀಪ ಹಚ್ಕೊಂಡೆಲ್ಲ ಇದ್ದಿತ್ತು.
ಸರ್, ಮೂರು ಬುಡ ಅಂದರೆ?
ಮೂರು ಕುಟುಂಬ, ಒಂದು ಘಟ್ಟದ ಮೇಲಿರುವವರು, ಹಾಗೆ ಕ ಒಂದು ಬ್ರಹ್ಮಾವರದ ಆಚೆ ಇರುವವರು, ಒಂದು ಕುಂದಾಪುರದಲ್ಲಿರುವವರು, ಹೀಗೆ ಮೂರು ಕುಟುಂಬ ಅಂತ ಇರ್ತದೆ ನಮ್ಮಲ್ಲಿ.
ಹಾಂ ಹಾಂ
ಆ ಹಿರಿಯರು ಮಾಡಿದಂಥ ಈ ಒಂದು ಆರಾಧನೆ ಹಿಂದೆ ಕೂಡ ಇದ್ದಿತ್ತು. ಯಾಕಂದರೆ ಇಲ್ಲಿ ಮುಖ್ಯವಾಗಿ ನಮಗೆ ಪ್ರಧಾನ ಶಕ್ತಿ ತುಳಸಿ ಅಮ್ಮ. ತುಳಸಿ ಅಮ್ಮ ಅಂದರೆ ನನಗೆ ಹಿರಿಯರು ಹೇಳಿದಂತೆ, ನನಗೆ ಇತ್ತೀಚೆಗೆ ಗೊತ್ತಾಗ್ತಿರೋದು, ಹಿರಿಯರು ಹೇಳಿದಂತೆ ಇದು ಸತ್ಯದೇವತೆ. ನಮ್ಮ ನಮಗೆ ಒಡೆಯರ್ ಅಂತ ಹೇಳ್ತೇವೆ. ನಮಗೆ ಈ ಭೂಮಿ ಕೊಟ್ಟಿದ್ದು ಬ್ರಹ್ಮಕುಲದವರು. ಆ ಬ್ರಹ್ಮಕುಲದವರ ಜೊತೆಗೆ ಹಿರಿಯರು ತಿರುಪತಿ ಯಾತ್ರೆಗೆ ಹೋದಿದರಂತೆ. ಅಲ್ಲಿ ಹೋದಾಗ, ಆ ತಿರುಪತಿ ಯಾತ್ರೆಗೆ ಹೋದಾಗ ತುಳಸಿ ಅಮ್ಮ ನಮ್ಮ ಮನೆಗೆ ಬಂತು. ಅಮ್ಮ ಅಜ್ಜಿ ಅಜ್ಜನ ಹಿಂದೆ ಬಂದು ಮತ್ತೊಂದು ಅಮ್ಮ ಅವರ ಮನೆಗೆ ಹೋಗಿದ್ದು, ಅದು ಕಾತ್ಯಾಯಿನಿ ಅಮ್ಮ ಅಂತ, ಅದು ಮೇಲ್ಭಾಗದಲ್ಲಿದೆ. ಪ್ರತಿ ವರ್ಷ ಯಾವುದೇ ನಮ್ಮಲ್ಲಿ ಪೂಜೆ ಪುರಸ್ಕಾರ ಆದರೆ ಬ್ರಹ್ಮಕುಲದಿಂದ ಅಲ್ಲಿರುವಂಥ ತೀರ್ಥವನ್ನು ಇಲ್ಲಿ ಬಂದ ಮೇಲೆ ಇಲ್ಲಿ ವಾರ್ಷಿಕ ಮಾರಿ ಪೂಜೆಗಳು ನಡೀತದೆ. ನೋಡಿ, ಇದು ಪ್ರಧಾನ ಶಕ್ತಿ, ನಮ್ಮ ಕ್ಷೇತ್ರದ ಪ್ರಧಾನ ಅಧಿದೇವತೆ ತುಳಸಿ ಅಮ್ಮ. ಅದರ ಪಕ್ಕದಲ್ಲಿರುವಂಥ ಸಾಪರಿವಾರ ಶಕ್ತಿ ಅದು ಬಂಗಿ ಅಜ್ಜ ಅಂತ.
ಹಾಂ ಹಾಂ
ನಮಗೆ ಅದು ವಿಶೇಷತೆ ಅಂದರೆ ನೀವು ಒಂದು ಕಟ್ಟು ಬೀಡಿ ತಂದು ಕೊಡಬೇಕು. ಅದಕ್ಕೆ ವಿಶೇಷವಾಗಿ ಒಂದು ಕಟ್ಟು ಬೀಡಿ ಅರ್ಪಿಸುವುದು ಹಿರಿಯರಿಂದ ಮಾಡಿಕೊಂಡಂಥ ಒಂದು ವಾಡಿಕೆ ಸಂಪ್ರದಾಯ.
ಹಾಂ
ಅದು ಬಂಗಿ ಅಜ್ಜ ಅಂತ, ಅದು ಮಲಯಾಳಮಲ್ಲಿ ಮಾತಾಡ್ತದೆ. ದರ್ಶನ ಬಂದಾಗ ದೈವದ ಪಾತ್ರೆಯ ನುಡಿ ಕೂಡ ಮಲಯಾಳಮಲ್ಲಿ ಇರ್ತದೆ, ಮಲಯಾಳಂ ಇರ್ತದೆ.
ಹಾಂ, ಮಲಯಾಳಮಲ್ಲಿ ಇರುತ್ತೆ. ಹಾಂ
ಹಾಗೆ ಅದರ ಪಕ್ಕದಲ್ಲಿರುವಂತಹ ವಿಶೇಷವಾಗಿ ಕೋಲ ಸೇವೆ ಪಡೆಯುವಂಥ ಯಕ್ಷಿ ಅಮ್ಮ ಇದ್ದಾಳೆ.
ಹಾಂ
ಹಾಗೆ ನಮ್ಮ ಹಿರಿಯರು ಹಿರಡ್ಕಕ್ಕೆ ಹೋದಿರಂತೆ. ಹಿರಡ್ಕದಲ್ಲಿ ಸಿರಿ ಜಾತ್ರೆ ಆಗ್ತದೆ.
ಹಾಂ
ನಮ್ಮ ಬುಡದಲ್ಲಿ ಪಾತ್ರಿಗಳು ಸಿರಿ ಜಾತ್ರೆಯಲ್ಲೂ ಕೂಡ ಪಾಲ್ಗೊಳ್ಳಬೇಕಾಗ್ತದೆ. ಹೀಗೆ ಹಿರಿಯರು ಇದ್ದಾರೆ, ಹಾಗಾಗಿ ಅವರು ಹೋಗುವವರಿದ್ದಾರೆ. ಹಾಗೆ ಮಾರಣಕಟ್ಟೆಗೆ ಹೋದರು. ಮಾರಣಕಟ್ಟೆಯಿಂದ ಅಮ್ಮ ಬಂದಿದ್ದಾಳೆ, ಹೌದು, ಇದು ಮಾರಣಕಟ್ಟೆ ಚಿಕ್ಕಮ್ಮ. ಹುಲಿಯರಿಂದ ತಾಯಿ ಹುಲಿದುರ್ಗಿ ಅಮ್ಮ ಇದೆ. ಹಾಗೆ ಮುಖ್ಯವಾಗಿ ನಮ್ಮಲ್ಲಿ ವಿಶೇಷವಾಗಿ ಮಾರಿಪೂಜೆ ಅಂತ ನಡೀತದೆ. ಹಿರಿಯರ ಕಟ್ಟುಕಟ್ಟಲೆಯಂತೆ ಮಾರಿಪೂಜೆ ನಡೀತದೆ. ಅದು ವರಡ ಮುಖೇನವಾಗಿ ಮಾಡ್ತಿದ್ರು ಹಿರಿಯರೆಲ್ಲ ಸೇರಿ ಮಾಡ್ತಿರುವಂಥ ಮಾರಿಪೂಜೆ. ಅದು ಸಿರಸಿ ಮಾರಿಕಾಂಬಿಕೆ. ಆ ಸಿರಸಿ ಹೋಗಿ ಆ ಪ್ರಸಾದವನ್ನು ಇಲ್ಲಿ ತಂದ ಮೇಲೆ ಇಲ್ಲಿ ಮಾರಿಪೂಜೆ ನಡೀತಾ ಇತ್ತು. ಆದರೆ ಈ ವರ್ಷ ವಿಶೇಷವಾಗಿ ಕೋಲ ಸೇವೆ ಕೂಡ ನೇಮೋತ್ಸವ, ಹಾಗೆ ಕೊರಗಜ್ಜನ ಕೋಲ ಕೂಡ ಇದೆ.
ಹಾ, ಇಲ್ಲಿ ಕೊರಗಜ್ಜನ ನಂಬಿಕೆ ಕೂಡ ವಿಶೇಷವಾಗಿ ಇದೆ.
ವಿಶೇಷವಾಗಿದೆ. ಅಂದ್ರೆ ಈ ಭಾಗದಲ್ಲಿ ಬಡಗಿನಲ್ಲಿ ನೀಚ ಅಂತ ಹೇಳ್ತಿದ್ರು, ನನ್ನ ಪ್ರಕಾರ ಅಂತ ಹೇಳಿದ್ದಾರೆ.
ಹಾ ಹಾ
ಅಂದ್ರೆ ನಮಗೆಲ್ಲ ಹಿರಿಯರು ಹೇಳಿದ್ದು ನಾನು ನಿಮಗೆ ಹೇಳ್ತಿರೋದು.
ಹಾ
ನಾವು ಇದರಲ್ಲಿ ಅದರಲ್ಲಿ ಅನುಭವವನ್ನು ಪಡಿಬೇಕಾಗಿದೆ ಅಷ್ಟೇ. ಇನ್ನು ನಮಗೆ ಯಜಮಾನ ದೈವ ಅಂತ ಇರ್ತದೆ, ಪಂಜುರ್ಲಿ ಅಂತ.
ಹಾ ಹಾ ಹಾ
ಇಲ್ಲಿ ಬನ್ನಿ, ಇಲ್ಲಿ ನಮಗೆ ಎಲ್ಲ ಕೆಲಸಗಳಾಗಬೇಕಾದ್ರೆ ಮನೆ ಯಜಮಾನ ಅಂತ ಇರ್ತಾನೆ ದೈವದ. ಈ ಎಲ್ಲ ಕಾರಣಿಕ ಕಾರಣಕ್ಕೂ ಕೂಡ ನಮ್ಮ ಪಂಜುರ್ಲಿ, ಅಣ್ಣಪ್ಪ ಪಂಜುರ್ಲಿ, ಅದರ ಪಕ್ಕದಲ್ಲಿರುವಂಥ ಶಕ್ತಿಯೇ ಗೂರಮ್ಮ, ಹಾಗೆ ಗೆಂಡ ಕೊಲಿಯುವಂಥ ತಾಯಿ ಗೆಂಡದ ಮಾಸ್ತ್ಯಂ ಇದೆ. ಹಾಗೆ ಕ್ಷೇತ್ರಪಾಲರಾಗಿ ನಮಗೆ ಈ ಭಾಗದಲ್ಲಿರುವಂಥ ಆಕಾಶರಾವ್, ಆಕಾಶರಾವ್ ಇದು ದರ್ಶನ ಬಂದಾಗ ಮೇಲ್ಭಾಗದಲ್ಲಿ ನೋಡಿ ಒಂದು ನುಡಿ ಕೊಡುವಂಥ ಒಂದು ಇಲ್ಲಿ ಒಂದು ಒಂದು ಸಂಪ್ರದಾಯದಂತೆ ಒಂದು ನಡೀತಾ ಇರುತ್ತೆ. ಹಾಗೆ ಇಲ್ಲಿ ಮಲಸಾವರಿ, ಇದು ಕೂಡ ಕೋಲ ಸೇವೆ ಅಂತ ಪಡೆಯುವಂಥ ಶಕ್ತಿ ಅಂತ ಹಿರಿಯರು ಹೇಳಿದ್ದಾರೆ. ಹಾಗೆ ಹೀಗೆ ಬಂದರೆ ಈ ಮರದ ಬುಡದಲ್ಲಿ ಇದು ಇತ್ತೀಚೆಗೆಲ್ಲ ಒಂದು ಜೀರ್ಣೋದ್ಧಾರ ಆಗಿದ್ದು, ಮುಂಚೆ ನಿಮಗೆ ಬೇಕಿದ್ರೆ ಫೋಟೋಗಳೆಲ್ಲ ಇಲ್ಲಿ ಸಿಗ್ತದೆ, ದಾಖಲೆಗಳಿರ್ತದೆ. ಈ ಮರದ ಬುಡದಲ್ಲಿರುವಂಥದ್ದು ಅಜ್ಜ, ಕೊರಗಜ್ಜ, ಕಾರಣಿಕತೆಯ ಕೊರಗಜ್ಜ ಅಂತ ಈಗಾಗಲೇ ಎಲ್ಲ ಕಡೆಗಳಲ್ಲಿ ಬಂದವರೆಲ್ಲ ಕೆಲವೊಂದು ಹರಕೆಗಳ ರೂಪದಲ್ಲಿ ನಿಮಗೆಲ್ಲ ಗೊತ್ತಿದೆ, ಎಲ್ಲರೂ ನೋಡ್ತಾ ಇದ್ದಾರೆ. ಇಲ್ಲಿ ಕಳೆದು ಹೋದ ವಸ್ತುಗಳೆಲ್ಲ ಸಿಗ್ತಾ ಉಂಟು. ಸಂತಾನ ಇಲ್ಲದಿದ್ದವರಿಗೆ ಸಂತಾನ ಆಗ್ತದೆ. ಹಾಗೆ ಜಾಬ್ ಇಲ್ಲದಿದ್ದವರಿಗೆ ಉದ್ಯೋಗದಲ್ಲಿ, ಆಸ್ತಿ ವಿಚಾರದ ಗಲಾಟೆ, ಇಲ್ಲಿ ಸತ್ಯ ಧರ್ಮ ಮಾತ್ರ ನಡೆಯುವುದು. ಎಲ್ಲರಿಗೂ ನಾವು ಕರಿಗಂಧ ಪ್ರಸಾದ, ಬಬ್ಬು ಕೊಟ್ಟಂತ ಕರಿಗಂಧವನ್ನು, ಅಜ್ಜನ ಕೊಟ್ಟಂತ ಗಂಧವನ್ನು ನಾವು, ಹಾಗೆ ಅಮ್ಮನ ಗಂಧವನ್ನು ಕೊಡ್ತಾ ಇರೋದು. ಎಲ್ಲರಿಗೂ ಅದೇ ಗಂಧ ಕೊಡುದು. ಆ ಗಂಧ ಮಾತ್ರ ಸತ್ಯ ಧರ್ಮದ ಮೇಲೆ ಮಾಡ್ತದೆ ಅಂತ ನನ್ನಲ್ಲಿ ನಂಬಿಕೆ ಇದೆ. ಆ ನಂಬಿಕೆಯಿಂದ ಈ ಕೆಲಸಗಳಾಗ್ತದೆ. ಮುಖ್ಯವಾಗಿ ನಾನು ಇಲ್ಲಿ ನನ್ನ ಹಿರಿಯರು ಆರಾಧನೆ ಮಾಡ್ಕೊಂಡು ಬಂದಿದ್ರು, ಅವ್ರನ್ನೆಲ್ಲ ನೆನ್ಪಿಟ್ಕೊಳ್ಳಿ. ಅವರ ಮಾಡಿದಂಥ ಸತ್ಯ ಧರ್ಮವು ಇವತ್ತು ನಮ್ಮನ್ನೆಲ್ಲ ಈ ರೀತಿ ಹಂತಕ್ಕೆ ತಂದಿದೆ ಅಂತ ನಾನು ನಂಬಿದ್ದೇನೆ. ಹಾಗೆ ಈ ಈ ವಿಷಯ, ಈ ನೆಲ, ಈ ನೆಲದಲ್ಲಿ ನಮಗೆ ರಸ್ತೆ ಇರಲಿಲ್ಲ. ನೀವು ನೋಡಿರುವ ಈಗ ನೀವು ರಸ್ತೆಯಲ್ಲಿ ಕಾರಲ್ಲಿ ಬಂದಾಗ ರಸ್ತೆಯಲ್ಲಿ ಇದ್ದಿತ್ತು. ಇಲ್ಲಿ ರಸ್ತೆ ಕೊಡ್ಲಿಕ್ಕೂ ಕೂಡ ಅನಾನುಕೂಲವಿತ್ತು, ಅಭಿವೃದ್ಧಿ ಕೂಡ ಇರಲಿಲ್ಲ. ನಮಗೆ ಊರವರೆಲ್ಲ ಅವರ ನಂಬಿಕೆ ಮೇಲೆ ಅಜ್ಜನ ಕಾರಣಿಕ ಹಾಗೆ ಅಮ್ಮನ ಕಾರಣಿಕೆಯಿಂದಾಗಿ ಇಲ್ಲಿ ಕೂಡ ಒಂದು ಇತ್ತೀಚೆಗೆ ಒಂದೊಂದು ರಸ್ತೆ ಆಯಿತು. ರಸ್ತೆ ಆದ ಮೇಲೆ ಒಂದೊಂದು ಡೆವಲಪ್ ಆಗ್ತಾ ಬಂತು. ಬರುವ ಭಕ್ತರಿಗೆ ಗಾಡಿ ಹೋಗ್ಲಿಕ್ಕೆ ಬರಲಿಕ್ಕೆಲ್ಲ ಆಗ್ತದೆ. ಇಲ್ಲಿ ನೆರೆ ಬರುವಂತ ಜಾಗ, ಇಲ್ಲಿ ಪಕ್ಕದಲ್ಲಿ ಸೀತಾ ನದಿ ಇದೆ. ಸೀತಾ ನದಿ ಹರಿಯುವಂಥ ಜಾಗದಲ್ಲಿ ನೆರೆ ಬರ್ತದೆ. ಆದರೆ ಈ ವ್ಯವಸ್ಥಿತವಾದಂಥ ಆಗ್ಲಿಕ್ಕೆ ಓರ್ವ ವ್ಯಕ್ತಿ ಕಾರಣ ಅಂತ ನಾನು ಇವತ್ತು ನೆನಪು ಮಾಡ್ತೇವೆ. ಹಾಗೆ ನಾನು ನಾಟಕದಲ್ಲಿ, ನಾಟಕ ರಂಗದಲ್ಲಿ ಕೆಲ ಹೋಗ್ತಿದ್ದೆ. ರಾತ್ರಿ ನಿದ್ದೆ ಬಿಟ್ಟು ನಾಟಕಕ್ಕೆ ಹೋಗ್ತೇನೆ. ಹಾಗೆ ನಾನು ಕಮೆಂಟ್ರಿ ಮಾಡ್ತೇನೆ, ವಾಲಿಬಾಲ್, ಕ್ರಿಕೆಟ್, ಕಬಡ್ಡಿ ಇದೆಲ್ಲ ಮಾಡ್ತಾ ಇದ್ದೆ. ಇತ್ತೀಚಿನ ದಿನಗಳು ಎಲ್ಲದೂ ಮಾಡ್ತಾ ಇದ್ದೆ. ಕಂಬಳಕ್ಕೂ ಕೂಡ ಹೋಗ್ತಾ ಇದ್ದೆ. ಮತ್ತು ಮೆಹಂದಿ ಇಂಥದ್ದೆಲ್ಲ ಎಮ್ ಸಿ ಮಾಡೋದನ್ನು ಹವ್ಯ ಹವ್ಯಾಸ ಆದಿತ್ತು. ಯಾಕಂದರೆ ನನ್ನ ಜೀವನ ನಡಿಬೇಕಲ್ಲ. ಹಾಗೆ ಕಡೆಗೆ ನನಗೆ ಒಂದು ಸೌತ್ ಆಫ್ರಿಕಾ ಹೋಗ್ಲಿಕ್ಕೆ ಒಂದು ಅವಕಾಶ ಬಂತು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ. ಹೋಗ್ಲಿಕ್ಕೆಲ್ಲ ನಾವು ರೆಡಿ ಮಾಡ್ತು, ಎಲ್ಲದೂ ಆಗಿತ್ತು, ಕೆಲಸ ಆಗಬೇಕಂತ. ಅಲ್ಲಿ ಹೋದಾಗ ನನಗೆ ರಾತ್ರಿ ಹೋಗಲಿಕ್ಕೆ ಆಗಲಿಲ್ಲ. ಆ ದೈವದ ಪ್ರೇರಣೆಯು ಅಂತಲೇ ಹೇಳ್ತೇನೆ. ಯಾಕಂದರೆ ಬಿಡಲಿಲ್ಲ. ಯಾಕಂದರೆ ಇಲ್ಲಿ ದೀಪ ಇಡಲಿಕ್ಕೆ ಯಾರು ಇರಲಿಲ್ಲ ಅಲ್ಲ, ಅಂದರೆ ಯಾರು ಬೇಕಂತ ಅವನ ಇಟ್ಕೊಂಡಿದ್ದಾನೆ, ಹೋಗ್ಲಿಕ್ಕಾಗಲಿಲ್ಲ. ಕಡೆ ಅಂದರೆ ಎಕ್ಸಾಮ್ ಬರದೆ ಒಂದು ಖಾಸಗಿ ಬ್ಯಾಂಕ್ನಲ್ಲಿ ಉದ್ಯೋಗ ಇಡ್ಸ್ಕೊಂಡೆ. ಅಲ್ಲಿಂದ ಹಂತ ಹಂತವಾಗಿ ಈಗ ಮ್ಯಾನೇಜರ್ ಆಗಿ ಕೂಡ ಕೆಲಸ ಮಾಡ್ತಾ ಇದ್ದೇನೆ ಐದು ವರ್ಷ. ಅದರೊಟ್ಟಿಗೆ ಇದೆಲ್ಲ ಕೆಲಸದೊಟ್ಟಿಗೆ ಇದು ಕೂಡ, ಇದು ನಮ್ಮ ಮಾಡಲೇಬೇಕಾಗಿದೆ. ಯಾಕಂದರೆ ಇದನ್ನೆಲ್ಲ ಉಳಿಸ್ಕೊಂಡು ನಾವು ಹೋಗಬೇಕಂತ ಜವಾಬ್ದಾರಿ ಕೊಟ್ಟಿದೆ. ಇದು ನಾನು ಇದಾಗಿ ಬಂದದಲ್ಲ, ಹಿರಿಯರ ಅಂತ ಹಿರಿಯರ ಆಶೀರ್ವಾದ ಇದೆಲ್ಲ ಉಂಟು. ಹಾಗೆ ಇದೆಲ್ಲ ಮಾಡುವಾಗ ನಮಗೆ ತಿಂಗಳ ಪೂಜೆ ನಡೀತದೆ, ಸಾಕಷ್ಟು ಜನಗಳು ಬರ್ತಾರೆ, ಜಂಗ್ ಜನಗಳ ಸಂಖ್ಯೆ ಮತ್ತು ಭಕ್ತಾದಿಗಳ ಸಂಖ್ಯೆ ಜಾಸ್ತಿ ಆದಾಗ ಇಲ್ಲಿ ಮೂಲಭೂತ ಸೌಕರ್ಯ ಬೇಕಾಗ್ತದೆ. ಆದರೆ ನನ್ನ ಅಜ್ಜನ ಹತ್ರ ಪ್ರಾರ್ಥನೆ ಇಟ್ಟು ನಮ್ಮಲ್ಲಿ ಏನೂ ಇಲ್ಲ, ನಮ್ಮ ಹೇಳಲಿಕ್ಕೆ ಆಗೋದಿಲ್ಲ, ಅದು ಅನುಭವ ಪಡ್ಕೊಂಡೇ ಇರಬೇಕಾಗ್ತದೆ. ಆದ ಇಂಥ ಕುಟುಂಬದಲ್ಲಿ ಇಂಥದ್ದೆಲ್ಲ ಆಗಬೇಕಾದ್ರೆ ನನಗೂ ಕೂಡ ಆಸೆ ಇದ್ದಿತ್ತು, ಅಂದರೆ ನಾಲ್ಕು ಜನರಿಗೆ ಧರ್ಮ ಮಾರ್ಗದಲ್ಲಿ ಒಂದು ಕೆಲಸ ಮಾಡಬೇಕು, ಎಷ್ಟಾಗ್ತದೆ ಅಷ್ಟು ಮಾಡಬೇಕಂತ ಪ್ರಾರ್ಥನೆ ಇಟ್ಟೆ. ಆವಾಗ ಅಜ್ಜನ ನುಡಿಯಂತೆ ವಿಶೇಷವಾಗಿ ಬಂಜೂರಲ್ಲಿ ನುಡಿಯಾಯಿತು, ಇಲ್ಲಿ ನಿನ್ನನ್ನು ಯಜಮಾನಿಕೆಯಲ್ಲಿ ನಿನಗೆ ನಡೆಸ್ಕೋಗ್ಲಿಕ್ಕೆ ಒಬ್ಬರನ್ನು ನಾನು ನನ್ನ ಸಾಕಿದ ವಂಶ ಬಿರುವೆರನ್ನು ಬಿಲ್ಲವರನ್ನು ಕರೆತರ್ತೇನೆ ಅಂತ ಒಂದು ವಾಕ್ಯ ಆಯಿತು. ಆ ಕರೆತಂದಾಗ ನನಗೆ ಯಾರ್ಯಾರು ಅಂತ ಗೊತ್ತಾಗಲಿಲ್ಲ. ಕಡೆಗೆ ನಾವು ಎಲ್ಲ ನಾನು ಪ್ರಶ್ನೆ ಚಿಂತನೆಯಲ್ಲಿ ಇಟ್ಟಾಗ, ಜ್ಯೋತಿಷ ಎಲ್ಲ ಇಟ್ಟಾಗ ನಮಗೆ ಒಬ್ಬರು ನಮ್ಮ ಊರಿನ ಹಿರಿಯರು, ನಮ್ಮೆಲ್ಲ ಎಲ್ಲ ಕಾರ್ಯಕ್ರಮಗಳಿಗೆ ಸಹಕಾರ ನೋಡೋರು ನಮ್ಮ ಚಂದ್ರಣ್ಣ, ಚಂದ್ರಣ್ಣ ಇಲ್ಲಿದ್ದಾರೆ. ಅವರು ಈ ಕ್ಷೇತ್ರದ ಆಡಳಿತ ಮುಖ್ಯಸ್ಥರಾಗಿ ಕೆಲಸ ಮಾಡಿದ್ದಾರೆ.
ನಮಸ್ಕಾರ ಸರ್.
ಈ ಈ ಕ್ಷೇತ್ರ ನಾನು ಬೇಗ ಮುಂಚೆ ಎಲ್ಲ ಫೋಟೋದಲ್ಲಿ ನಾನು ನಿಮಗೆ ಮತ್ತೆ ಪುನಃ ಹೇಳ್ತೇನೆ, ಯಾಕಂದರೆ ಈ ರೀತಿ ಇರಲಿಲ್ಲ. ಇದು ಕಳೆದ ಮಾರ್ಚಲ್ಲಿ ಇಲ್ಲಿ ರೋಡ್ ಆಗಿತ್ತು ಅಷ್ಟೇ. ರೋಡ್ ಆದಾಗ ನಂತರ ಇದು ನನ್ನ ಗುಡಿಯಾಗಿ ಇತ್ತು. ಇವರು ಬಂದ ಮೇಲೆ ಇವರ ನೇತೃತ್ವದಲ್ಲಿ ಮುಖ್ಯವಾಗಿ ನವೀನ್ ಪಾತ್ರಿ ಕುಂಜಿಬೆಟ್ಟು ಅವರು ನಮ್ಮ ಗುರುಗಳಾಗಿ ಪ್ರತಿಯೊಂದು ಹಂತದಲ್ಲಿ ಅವರ ಮಾರ್ಗದರ್ಶನ. ಯಾಕಂದರೆ ನಮಗೇನು ಗೊತ್ತಿಲ್ಲ, ಈ ಗೊತ್ತಿಲ್ಲದೆ ಈ ಕೆಲಸಕ್ಕೆ ಇಳಿದಾಗ ಕೆಲವೊಂದು ನನ್ನ ತೊಡಕುಗಳು ಎಲ್ಲ ಬರ್ತದೆ. ಆವಾಗ ನಮಗೆ ಹಿರಿಯರು ಬೇಕಾಗ್ತದೆ. ಹಾಗಾಗಿ ಇವರ ಎಂ ಸಿ ಚಂದ್ರಣ್ಣ ಇವರ ಆಡಳಿತ ಮುಖ್ಯಸ್ಥರಾಗಿ, ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷರಾಗಿ ಅವರು ಜವಾಬ್ದಾರಿ ಅವರಿಗೆ ಕೊಟ್ಟೆ. ಆ ಜವಾಬ್ದಾರಿ ಹೋದ ಮೇಲೆ ನನಗೆ ಆ ಟೆನ್ಷನ್ ಅಂತ ಕಮ್ಮಿ ಆಯಿತು. ಎಲ್ಲ ಅವ್ರ ತಲೆ ಮೇಲೆ ಅಂತಲ್ಲ, ಅದನ್ನೆಲ್ಲ ವ್ಯವಸ್ಥಿತವಾಗಿ ಇದೆಲ್ಲ ಮಾಡು, ಎಲ್ಲ ಒಬ್ಬೊಬ್ಬರೊಬ್ಬರ ಸಹಕಾರ, ಹತ್ತು ಸಮಸ್ತರ ಸೇವೆ ಸಹಕಾರ, ಹಾಗೆ ಮುಖ್ಯವಾಗಿ ಇವರ ಮುಂದಾಳತ್ವದಲ್ಲಿ.
ನಮಸ್ಕಾರ ಸರ್. ಸರ್, ನಿಜಕ್ಕೂ ಆ ರಸ್ತೆ ಕೂಡ ನೋಡ್ಲಿಕ್ಕೂ ಚಂದವೂ ಕೂಡ ಹೌದು, ಆದ್ರೆ ಕಠಿಣವೂ ಕೂಡ ಹೌದು.
ನಮಸ್ತೆ ಸರ್.
ಸರ್, ಈ ಒಂದು ಪರಿಸರದಲ್ಲಿ ಈ ಒಂದು ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯ ನೀವು ಅಧ್ಯಕ್ಷರಾಗಿ ಮುಂದುವರಿಸ್ತಾ ಇದ್ದೀರಿ ಸರ್. ಈ ಕ್ಷೇತ್ರದ ಬಗ್ಗೆ, ಸೊ ನಿಮ್ಗೆ ಈ ಕ್ಷೇತ್ರದ ಒಂದು ಆಕರ್ಷಣೆ, ಮಹತ್ವದ ಬಗ್ಗೆ ಒಂದಷ್ಟು ಹೇಳಿ ಸರ್.
ಪ್ರಾಯಶಃ ನಾನು ಒಂದು ವರ್ಷದ ಹಿಂದೆ ಅಭಿಯವರು ಕೂಡ ಹಿಂದಿನ ವರ್ಷದಲ್ಲಿ ತುಂಬ ಕಾರ್ಯಕ್ರಮ ಕೂಡ, ಯಾಕಂದರೆ ನನ್ನ ಮನೆ ಕೂಡ ಇಲ್ಲೇ ಈ ರಸ್ತೆಯಿಂದ ಸ್ವಲ್ಪ ಆಚೆ, ಅವರೇನೋ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ನಾನು ಈ ಕಡೆ ಕೂಡ ತಲೆ ಕೂಡ ಹಾಕ್ತಿರ್ಲಿಲ್ಲ. ಅಭಿಯವರು ಆಚೆ ಈಚೆ ಹೋಗೋ ಹಾಯ್ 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 ಇಷ್ಟೇ ಹಾಗೆ ಇತ್ತು. ಹಾಗೇ ಆಗಲೇ ನಿಮ್ಮ ಹತ್ರ ಹೇಳಿದರು, ಅಜ್ಜನ ನುಡಿಯಂತೆ ಒಬ್ಬರು ಬಿಲ್ಲವರನ್ನು ನಾನು ತೋರಿಸ್ತೇನೆ ಅಂತ ಹೇಳಿ ಒಂದು ದಿವಸ ಬಂದು ನಮ್ಮ ಹತ್ರ ಇವರು ಮತ್ತು ಇವರ ಮನೆಯವರು ಬಂದು ಕೇಳಿದರು, ಹೀಗೀಗೆ ನಮ್ಮ ದೇವಸ್ಥಾನವನ್ನು ನೀವು ಮುನ್ನಡೆಸಬೇಕು, ನಾವೆಲ್ಲ ಸ್ವಲ್ಪ ಸಣ್ಣವರು. ಆದರೆ ನನಗೂ ಕೂಡ ಅನ್ನಿಸ್ತು, ಈಗ ದೇವರು ನಮಗೆ ಆ ಒಂದು ಚೈತನ್ಯ ನಮಗೆ ಕೊಟ್ಟಿರುವಾಗ ನಾವು ಯಾಕೆ ಇದನ್ನು ಮಾಡಬಾರ್ದು ಅಂತ ನಾನು ಒಪ್ಕೊಂಡೆ. ಹಾಗೆ ಆ ವರ್ಷದಿಂದ ಏನೋ ನಮಗಿಲ್ಲಿ ಬಂದಾಗ ಪ್ರಥಮ ವರ್ಷದಲ್ಲೇ ಏನೋ ನಮಗೆ ಒಂದು ಸೇವೆ ಮಾಡಬೇಕು, ಮತ್ತು ಆ ಅಜ್ಜನ ಸೇವೆ ಹಾಗೆ ಇಲ್ಲಿ ನೆಲೆಸಿರ್ತಕ್ಕಂಥ ಎಲ್ಲ ದೈವಗಳ ಒಂದು ಆಶೀರ್ವಾದದಿಂದ ನಾನು ಕೂಡ ಆರ್ಥಿಕವಾಗಿ ಕೂಡ ನನಗೆ ಉನ್ನತ ಕೆಲಸ ಇರ್ಬೋದು ಅಥವಾ ನನ್ನ ಪ್ರಗತಿಗಳು ಏನಿರ್ಬೋದು ಎಲ್ಲದೂ ಕೂಡ ಉತ್ತಮ ರೀತಿಯಲ್ಲಿ ಹೋಗ್ತಾ ಬಂತು. ಹಾಗೆ ಈಗ ಈ ವರ್ಷ ನಮಗೆ ಪ್ರತಿ ವರ್ಷ, ಹೋದ ವರ್ಷ ನಾನು ಎಂಟ್ರಿ ಆಗುವಾಗ ಪ್ರಥಮ ವರ್ಷದ ಮಾರಿ ಮಾರಿಪ್ಪ ಅವರ ಪೂಜೆ ಪ್ರತಿ ವರ್ಷ ಕೂಡ ಮಾಡ್ತಾರೆ ಅವರು. ನಾನು ಬರುವಾಗ ಪ್ರಥಮ ವರ್ಷದ ಮಾರಿ ಪೂಜೆಯನ್ನು ಆ ವರ್ಷದಲ್ಲಿ ನಾನು ಮತ್ತು ಅಭಿಯವರು ಸೇರಿ ಒಂದು ನಮ್ಮಿಬ್ಬರ ಒಂದು ನೇತೃತ್ವದಲ್ಲಿ ತುಂಬ ವಿಜೃಂಭಣೆಯಾಗಿ ಕೂಡ ಮಾಡಿದ್ದೆವು. ಹಾಗೆ ಒಂದು ಒಂದು ಆರು ತಿಂಗಳ ಹಿಂದೆ ನವರಾತ್ರಿಯ ಪೂಜೆ, ನವರಾತ್ರಿಯ ಕಾರ್ಯಕ್ರಮ ಕೂಡ ತುಂಬ ಒಂದು ವಿಜೃಂಭಣೆಯಿಂದ ತುಂಬ ಒಂದು ಭಜನೆ ಕಾರ್ಯಕ್ರಮ ಇರ್ಬೋದು, ಹಾಗೆ ಮಕ್ಕಳಿಗೆ ಒಂದು ಸ್ಕಾಲರ್ಶಿಪ್ ಕೊಡುವಂಥ ಕಾರ್ಯಕ್ರಮ ಕೂಡ ಒಂದು ಉತ್ತಮ ರೀತಿಯಲ್ಲಿ ಮಾಡ್ಕೊಂಡು ಬಂದಿದ್ದೇವೆ. ಹಾಗೆ ಈ ಮೇ ಹತ್ತು ಮತ್ತು ಹತ್ತು ಹನ್ನೊಂದು ಹನ್ನೆರಡು ಹತ್ತಕ್ಕೆ ನಮ್ಮದು ಇಲ್ಲಿ ದೈವಗಳಿಗೆ ಇದು ಏನು ಹೇಳ್ತಾರೆ ನಾವು ಪುನರ್ಚೇತನ ಕೊಡುವಂಥದ್ದು, ಹಾಗೆ ನಮ್ಮೊಂದು ಸಭಾ ಕಾರ್ಯಕ್ರಮ, ಹಾಗೆ ನಮ್ಮ ಪಾಕಶಾಲೆ ಉದ್ಘಾಟನೆ, ಅದೇ ರೀತಿ ಮಾರನೇ ದಿನ ಒಂದು ಕೋಲ, ಕೋಲ ನಮಗೆ ಈ ಎಂತ ಹೇಳ್ತಾರೆ ನಮ್ಮ ಮನೆಯಲ್ಲಿ ಏನೋ ಒಂದು ಹಬ್ಬದ ವಾತಾವರಣ, ನಮಗೆ ಆ ರೀತಿಯ ಒಂದು ವಾತಾವರಣ ಸೃಷ್ಟಿಯಾಗಿದೆ ಈಗ ನಮಗೆ. ಅದೇ ರೀತಿ ಇಲ್ಲಿ ಗೆಂಡ ಕೂಡ ಒಂದು ದೇವಿಯ ಒಂದು ಅಪ್ಪಣೆ ಆಗಿದೆ ನನಗೆ ಇಲ್ಲಿ ಗೆಂಡೆ ಸೇವೆ ಆಗಬೇಕಂತೇಳಿ. ಅದೇ ರೀತಿಯಲ್ಲಿ ಒಂದು ಈಗ ನಾವು ಗೆಂಡದ ಸೇವೆಯನ್ನು ಕೂಡ ಮಾಡಬೇಕಂತೇಳಿ ಒಂದು ಎಲ್ಲ ಎಲ್ಲವನ್ನೊಂದು ಕಲ್ಪನೆ ಇದನ್ನೆಲ್ಲ ಮಾಡ್ಕೊಂಡಿದ್ದೇವೆ. ಅದೇ ರೀತಿ ಹಾಗೆ ಹತ್ತು ಹನ್ನೊಂದು ಹನ್ನೆರಡಕ್ಕೆ ಮಾ ವರ್ಷದ ಮಾರಿ ಪೂಜೆ, ಅದು ಕೂಡ ತುಂಬ ವಿಜೃಂಭಣೆಯಾಗಿ ಮಾಡಬೇಕಂತ ಎಲ್ಲದೂ ಕೂಡ. ಹಾಗೆ ಅಜ್ಜ ಹಾಗೆ ಇಲ್ಲಿ ಪರಿವಾರ ದೈವ ತುಳಸಿ ಅಮ್ಮ ಹಾಗೆ ಇಲ್ಲಿ ಪರಿವಾರ ದೈವಗಳ ಚೈತನ್ಯದ ನಮಗೆ ನಾವು ಏನಾದರೂ ಮಾಡಬೇಕು. ನಮಗೆ ಇಲ್ಲಿ ಪ್ರಾಯಶಃ ನಾನೊಬ್ಬ ಬಿಲ್ಡಿಂಗ್ ಕಾಂಟ್ರಾಕ್ಟ್ ಮಾಡೋನು, ಬಹುಶಃ ನಂದು ಸುಮಾರು ಉಡುಪಿ ಮಣಿಪಾಲ ಆ ಕಡೆ ತುಂಬ ಕೆಲಸ ಇದೆ. ಆದರೆ ನಮಗೆ ಅಲ್ಲಿ ಆ ಕಾನ್ಸಂಟ್ರೇಷನ್ಗಿಂತ ನಮ್ಗೆ ಇಲ್ಲಿಯ ಕಾನ್ಸಂಟ್ರೇಷನ್ ಜಾಸ್ತಿ ಆಗಿದೆ ಈಗ. ಅದೇನೋ ಬಹುಶಃ ದೇವರ ಒಂದು ಅನುಗ್ರಹ ಇರ್ಬೋದು. ಅದೇ ರೀತಿ ನಾವು ಈಗ ಎಲ್ರಿಗೂ ಹೇಳೋದಷ್ಟೇ, ಎಲ್ರಿಗೂ ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ, ಹಾಗೆ ನಮಗೂ ಒಳ್ಳೇದಾಗಿದೆ, ಇಲ್ಲಿ ಬರೋರು ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಧನ್ಯವಾದ.
ಸರ್, ನನಗೆ ಇಲ್ಲಿ ಧಾರ್ಮಿಕ ನಂಬಿಕೆ, ಆ ಒಂದು ಆ ಶಕ್ತಿಗಳ ಆರಾಧನೆಯ ಜೊತೆಗೆ ನೀವು ಇಲ್ಲಿಯ ಒಂದು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಕೊಡುವಂಥದ್ದು, ಸಾಮಾಜಿಕ ಚಟುವಟಿಕೆಗಳನ್ನು ದೇವಸ್ಥಾನದ ಮೂಲಕ ಇದೆಲ್ಲ ಮಾಡೋದು ನಿಜಕ್ಕೂ ದೊಡ್ಡ ಪ್ರೇರಣೆ ಸರ್. ಯಾವ ರೀತಿಯ ಕೆಲಸಗಳನ್ನ ಮಾಡ್ತೀರಿ, ಯಾವಾಗಿಂದ ಮಾಡಿದಿರಿ, ಯಾರಿಗೆಲ್ಲ?
ಯಾಕಂದರೆ ನನಗೂ ಹೇಳಬೇಕಾದ್ರೆ ನಾನು ಓದಿದ್ದು ಬಡತನದಲ್ಲಿ. ನನಗೆ ವಿಶೇಷವಾಗಿ ಆನಂದ ಕುಂದರ್ ಅವರು ನೆನ್ಪು ಮಾಡ್ಕೊಳ್ತೆ. ಯಾಕಂದ್ರೆ ನಾನು ಓದುವಾಗ ಆನಂದ ಕುಂದರ್ ಒಂದು ಮೂರು ಸಾವಿರ ಸ್ಕಾಲರ್ಶಿಪ್ ಕೊಟ್ಟಿದ್ದರು.
ಹಾ
ಆ ಸ್ಕಾಲರ್ಶಿಪ್ಪಿಂದಾಗಿ ನಾನು ಇವತ್ತು ಪಿ ಯು ಸಿಗೆ ಹೋಗ್ಲಿಕ್ಕಾಯಿತು, ಅದು ನೆನ್ಪು ಮಾಡ್ಕೊಂಡಿದ್ದೇನೆ. ಹಾಗೆ ಅವರು ಕೊಡುವಾಗ ನಮ್ಮದಲ್ಲೂ ಕೊಡಬೇಕಂತ ಆಸೆ ಇದ್ದಿತ್ತು ಆವತ್ತು. ಅದು ಕೂಡ ಈ ಕ್ಷೇತ್ರದ ಪ್ರೇರಣೆ ಅಂತೆ ನಾವು ತನಿಯ ವಿದ್ಯೆನಿಧಿ ಅಂದರೆ ಅಜ್ಜನ ಹೆಸರಲ್ಲಿ ಕೊಟ್ಟಿದ್ದೇವೆ. ಅಂದರೆ ಎಸ್ ಎಲ್ ಸಿಯಲ್ಲಿ ಟಾಪರ್ ಯಾರೇ ಬರಲಿ ಓರ್ವ ವಿದ್ಯಾರ್ಥಿಗೆ.
ಹಾ ಹಾ ಸರ್, ನಂಗೆ ಅದು ಎಷ್ಟು ಭಾವನೆ ಅರಳ್ತಾ ಇದೆ ಅಂದ್ರೆ, ಈಗ ಈ ತುಳುನಾಡಿನಾದ್ಯಂತ ಈಗ ಕೊರಗಜ್ಜ ಕೊರಗತನೆ ಅಂತ ಹೇಳಿದ್ರೆ ಮನಸ್ಸಿನೆಲ್ಲ ಅಚ್ಚೊತ್ತಿದ್ದಾರೆ.
ಹ್ಞೂ
ಕರ್ನಾಟಕದಾದ್ಯಂತ ಜನ ಈ ಕಡೆ ಬರ್ತಾ ಇದ್ದಾರೆ. ಈ ರೀತಿ ಇರುವಾಗ ತನಿಯ ವಿದ್ಯಾನಿಧಿ ಅನ್ನೋ ಒಂದು ಆ ವರ್ಡ್ ಇದೆಯಲ್ಲ ಸರ್, ನಂಗೆ ಬಹಳ ಇಷ್ಟ ಆಯ್ತು ಸರ್.
ಹಾಂ ಅದೇ ಹಾಗೆ ಮತ್ತೆ ಈ ದೇಗುಲದ ಅಭಿವೃದ್ಧಿಗಾಗಿ ಇನ್ನೊಂದು ಸಂಕಲ್ಪ ನಿಧಿ ಅಂತ ಆವತ್ತು ಬಿಡುಗಡೆ ಮಾಡ್ತು.
ಹಾ
ಆ ಸಂಕಲ್ಪ ನಿಧಿ ಅಂದರೆ ಪ್ರತಿಯೊಬ್ಬರನ್ನು ಅಂದರೆ ಪ್ರತಿಯೊಬ್ಬರಲ್ಲಿ ನಾವು ಹಣ ತಗೊಂಡು ಅಂದರೆ ಅವರಿಂದನೂ ಪ್ರತಿಯೊಬ್ಬರಿಗೂ ಸೇವೆ ಮಾಡುವಂಥ ಶಕ್ತಿ ಇಲ್ಲಿ ಕೊಡಬೇಕು, ಅವರಿಂದ ತಗೊಂಡು ಇದೆಲ್ಲ ವ್ಯವಸ್ಥೆಗೆ ನಾವು ಈ ಸಂಕಲ್ಪ ನಿಧಿ ಆವತ್ತು ಬಿಡುಗಡೆ ಮಾಡ್ತು. ಅದು ಕೂಡ ಒಳ್ಳೆ ರೀತಿಯಲ್ಲಿ ಆಯಿತು. ಹಾಗೆ ವಿಶೇಷವಾಗಿ ಪಾಕಶಾಲೆಗ ರೆಡಿ ಆಗ್ತಾ ಇದೆ. ಅನ್ನಪೂರ್ಣ ಸಂಕಲ್ಪ ನಿಧಿ, ಅದರ ಹೆಸರು ಅನ್ನಪೂರ್ಣ ಸಂಕಲ್ಪ ನಿಧಿ. ಅದರ ವಿಶೇಷತೆ ಅಂದರೆ ಒಂದು ಸಂಕಲ್ಪ ನಿಧಿಯ ಒಂದು ಒಂದು ಹಣದ ವಿಪರದಲ್ಲ ಒಂದು ಸಾವಿರ, ವಿಶೇಷ ಸಂಕಲ್ಪ ನಿಧಿ ಐದು ಸಾವಿರ ಅಂತ ಮಾಡಿದೆ. ಯಾಕಂದರೆ ನಮ್ಮ ಬಜೆಟ್ ಹಾಗೆ ಉಂಟು, ಐವತ್ತು ಲಕ್ಷದ ಅಂದಾಜು ನಮ್ಮ ಲೆಕ್ಕಾಚಾರದಲ್ಲಿ ನಾವು ಮಾಡಿ. ಯಾಕಂದರೆ ನಾವು ಬ್ಯಾಂಕ್ ಸ್ವಲ್ಪ ಬ್ಯಾಂಕಲ್ಲಿ ಹೋದಾಗ ನಾವು ಲೆಕ್ಕಾಚಾರದ ವಿಷಯದಲ್ಲಿ ಹೋದಾಗ ಆ ಥರದ ಮಾಡಿದ್ದೇವೆ. ಅದು ಪ್ರತಿಯೊಬ್ಬರು ಅದಕ್ಕೆ ಸಹಕಾರ ಕೊಡ್ತಾ ಇದ್ದಾರೆ, ಊರ ಪರ ಊರ ಹಾಗೆ ವಿದೇಶದಲ್ಲಿಂದ ಕೂಡ ನಮಗೆ ಎಲ್ಲ ಭಕ್ತಾದಿಗಳಿದ್ದಾರೆ, ಅವರೆಲ್ಲರ ಸಹಕಾರ, ಅವರಿಗೆಲ್ಲ ಶಕ್ತಿ ಕೊಟ್ಟಿದ್ದು ಇವರೇ, ಒಳಗಿರುವ ಸಹಪರಿವಾರ ಶಕ್ತಿಗಳು, ಅವರೆಲ್ಲರ ಒಂದು ತನುಮನ ಧನ ಸಹಕಾರದಿಂದಾಗಿ ಈ ಕ್ಷೇತ್ರವಾಗಿ ಬೆಳೀತಾ ಇದೆ. ನಮ್ಮದು ಆಲೋಚನೆ ಹಾಗೆ ನಾಲ್ಕು ಜನರಿಗೆ ಗಂಧ ಕೊಟ್ಟು ಸಾಮಾಜಿಕವಾಗಿ ಕ್ರೀಡಾ ಕ್ಷೇತ್ರದಲ್ಲಿ ದುಡಿದವರಿಗೆ ಕೂಡ ನಾವು ಸಹಕಾರ ಕೊಟ್ಟಿದ್ದೇವೆ. ಕೆಲವರು ಈಗ ನಮ್ಮ ಸಹಕಾರ ಕೊಟ್ಟಿದ್ದು ನಮ್ಮ ಅಧ್ಯಕ್ಷರ ಮುಖೇನವಾಗಿ ಇಲ್ಲಿ ಕೆ ಬರ್ತಾರೆ. ಇಲ್ಲಿ ನೋಡಿದಾಗ ಏನೋ ಒಂದು ಸಂಪತ್ತು ಪುರವಾದಂಥ ಇರ್ತದಂತ ಎಣಿಸ್ಕೊಂಡಿದ್ದಾರೆ. ಆದರೆ ನಮ್ಮಲ್ಲಿ ಇದ್ದದಂಥ ಕಿಂಚಿತ್ತು ದೇವರಲ್ಲಿರುವಂಥ ಕೊಟ್ಟಂಥ ಹಣವನ್ನು ಪ್ರೋತ್ಸಾಹಧನವಾಗಿ ಕೊಡ್ತಾ ಇದ್ದೇವೆ. ಹಾಗೆ ಕಂಬಳಕ್ಕೆ ಹೋಗುವವರಿಗೆ ಕೂಡ, ಕಂಬಳದ ಯಜಮಾನರಿಗೆ, ಕಂಬಳದ ಕೋಣದವರಿಗೆ ಕೂಡ ನಾವು ಕಿಂಚಿತ್ತು ಹಣಗಳನ್ನು ಕೊಟ್ಟಿದಂಥ ನೆಮ್ಮದಿ ಹಾಗೆ ಸಂತೃಪ್ತಿ ನಮಗಿದೆ. ಹಾಗೆ ಕೆಲವು ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ, ಹಾಗೆ ವಿಶೇಷವಾಗಿ ನಾನು ಮತ್ತೆ ನಮ್ಮ ಅಧ್ಯಕ್ಷರ ಬಗ್ಗೆ ನಾನು ಹೇಳ್ತೇನೆ. ಯಾಕಂದರೆ ಅವರು ಸಾಮಾಜಿಕವಾಗಿ ದ ಎಲ್ಲ ಅನಾಥಾಲಯಕ್ಕೆ ಇದೆಲ್ಲ ಕೊಡ್ತಾಯಿದ್ರು. ಅವರ ಕೊಡುವುದಿದ್ರೆ ನಮ್ಮ ಕ್ಷೇತ್ರಕ್ಕೊಂದು ಹೆಸರು ಅಂತ ನನ್ನ. ಹಾಗೆ ಅವರು ಮುಖ್ಯವಾಗಿ ಗೋಳಿಗರಡಿಯ ಒಂದು ಇದರಲ್ಲಿ ಮುಂದಾಳುವವರು. ನಮಗೆ ಗರಡಿಗೂ ಕೂಡ ಸಂಬಂಧವಿದೆ. ಹಾಗೆ ಇಲ್ಲಿ ನಮ್ಮ ಗ್ರಾಮದೇವರಾಗಿರುವಂಥ ಬ್ರಹ್ಮಲಿಂಗೇಶ್ವರ, ಅಲ್ಲಿನ ಕೂಡ ತೀರ್ಥ ಕೂಡ ಬರಬೇಕಾಗಿದೆ. ಹಾಗೆ ನಾನು ಕಚ್ಚೂರು ಮಾಲ್ತಿದೇವಿ, ಹಾಗೆ ಕೊಲ್ಲೂರು ಮೂಕಾಂಬಿಕೆ, ಎಲ್ಲ ಶಕ್ತಿಗಳ ಆರಾಧನೆ ಮೇಲೆವಾಗಿ ನಮಗೆ ಇನ್ನೊಂದು ಸಣ್ಣ ವಯಸ್ಸಲ್ಲಿ ಜವಾಬ್ದಾರಿ ಬಂದಿದೆ. ಇನ್ನು ಕಲಿಯುವುದು ತುಂಬ ಇದೆ. ಹಾಗೆ ಹಿರಿಯರು ಹೇಳಿಕೊಟ್ಟಂಥ ಹಾಗೆ ಊರ ಪರ ಊರ ಹತ್ತು ಸಮಸ್ತರ ಭಕ್ತಾದಿಗಳ ಸಹಕಾರದಿಂದ ಇದೊಂದು ಕ್ಷೇತ್ರವಾಗಿ ಬೆಳೆತೆ. ಮುಖ್ಯವಾಗಿ ನಮ್ಮ ಕುಟುಂಬಸ್ಥರು ಅವ್ರನ್ನೆಲ್ಲ ಅವರ ಸಹಕಾರ ನೆನಪುಣಿಸ್ಕೊಂಡಿದ್ದೇನೆ. ಈ ಮೂಲಕ ನಿಮ್ಮ ವಿಡಿಯೋದ ಮೂಲಕವಾಗಿ ಮತ್ತೆ ಪುನಃ ಹೇಳೋದಾದರೆ ಹತ್ತಕ್ಕೆ ಈಗಾಗಲೇ ಅಧ್ಯಕ್ಷರು ಹೇಳಿರ್ತಾರೆ, ಮೇ ಹತ್ತಕ್ಕೆ ಗೆಂಡೋತ್ಸವ ಇದೆ, ಹನ್ನೊಂದಕ್ಕೆ ನೇಮೋತ್ಸವ ಇದೆ, ಹನ್ನೆರಡಕ್ಕೆ ಮಾರಿ ಪೂಜೆ ಇದೆ. ಎಲ್ಲ ಕಾರ್ಯಕ್ರಮಗಳಿಗೆ ತಾವೆಲ್ಲ ಬಂದು ಹಾಗೆ ವಿಶೇಷವಾಗಿ ಅನ್ನ ಸಂತರ್ಪಣೆಯಲ್ಲಿ ಅನ್ನದಾನದಲ್ಲಿ ಶ್ರೇಷ್ಠದಾನ ಯಾವುದಿಲ್ಲ, ಆ ಪ್ರಸಾದವನ್ನು ದೇವಿಯ ಮಹಾಪ್ರಸಾದ ಅಜ್ಜನ ಪ್ರಸಾದವನ್ನು ಸ್ವೀಕರಿಸ್ಕೊಂಡು ಬೇಕಂತ ದೇವಳದ ಪರವಾಗಿ ನಾನು ವಿನಂತಿ ಮಾಡಿಕೊಂಡಿದ್ದೇನೆ.
ಸರ್, ಆ ದಿನ ಬಿಟ್ಟು ಬೇರೆ ಯಾವ ದಿನಗಳಲ್ಲಿ ಆ ಕೊರಗಜ್ಜನ ಸೇವೆ ಮಾಡ್ಲಿಕ್ಕಾಗಿರ್ಬೋದು ಅಥವಾ ಬೇರೆ ಯಾವ ದಿನ ಬರ್ಬೋದು, ಯಾವ ಹೊತ್ತಿಗೆ ಬರ್ಬೋದು?
ವಿಶೇಷವಾಗಿ ನಮಗೆ ನಾವೆಲ್ಲ ನಮ್ಮಲ್ಲೆಲ್ಲ ಜಾಬಲ್ಲಿರುವವರು, ಹಾಗಾಗಿ ಎಲ್ಲರೂ ಕೂಡ ಕೆಲಸದ ಒತ್ತಡದಲ್ಲಿರುವವರು. ಹಾಗಾಗಿ ನಾವು ತಿಂಗಳ ನಾಲ್ಕನೇ ಆದಿತ್ಯವಾರ ಅಂತ ನಾವು ಅಜ್ಜನ ದರ್ಶನ ಸೇವೆ ಅಂದರೆ ಪ್ರಶ್ನ ಚಿಂತನೆ ಇಟ್ಟಿದ್ದೇವೆ ಪ್ರತಿ ತಿಂಗಳ ನಾಲ್ಕನೇ ಆದಿತ್ಯವಾರ.
ಆ ಪ್ರತಿ ತಿಂಗಳ ನಾಲ್ಕನೇ ಆದಿತ್ಯವಾರ, ಆ ಲಾಸ್ಟ್. ಹಾ ಹಾ
ಯಾಕಂದರೆ ಬರಲಿಕ್ಕೂ ಹೋಗ್ಲಿಕ್ಕೂ ಎಲ್ಲ ಅನುಕೂಲ ಆಗಬೇಕು. ಹಾಗಾಗಿ ಪ್ರತಿ ತಿಂಗಳ ನಾಲ್ಕನೇ ಆದಿತ್ಯವಾರ ದರ್ಶನ ಪ್ರಶ್ನ ಚಿಂತನೆ ಇರ್ತದೆ. ಕೇಳುವವರು ಒಂದು ಮುಂಗಡವಾಗಿ ಇಲ್ಲಿ ಬಂದು ನೋಂದಣಿ ಮಾಡಿಕೊಂಡು ಒಂದು ವ್ಯವಸ್ಥಿತವಾಗಿ ಕೇಳಿದನು ಅವರು ಆ ಪ್ರೇರಣೆ ಮೂಲಕವಾಗಿ ಅದು ಆಗ್ತಾ ಉಂಟು. ಬರುವವರಿಗೆ ಸಂತಾನ ಭಾಗ್ಯ, ವಿಶೇಷವಾಗಿ ಮದುವೆ ಆಗದವರಿಗೆ ಮದುವೆ ಕಂಕಣ ಭಾಗ್ಯ, ಹಾಗೆ ಕೆಲವೊಂದು ಹಣ ಕಳ್ಕೊಂಡವರಿಗೆ ಕೋರ್ಟ್ ವಿಚಾರ ಇರಬಹುದು, ಅದರದ್ದು ಅನುಭವ ಆದವರಿಗೆ ಅದರ ಬಗ್ಗೆ ನಾನು ಹೇಳಬೇಕಂತಿಲ್ಲ, ಬಂದವರ ಭಕ್ತರಲ್ಲಿ ಮೂಡಿ ಬಂದಿದೆ.
ಒಲ್ದಿದ್ದಾನೆ ಅಜ್ಜ, ಹಾಗೆ ಒಳಗಿರುವಂಥ ಸರ್ವಶಕ್ತಿ ಒಲ್ದಿದ್ದಾನೆ ಅಂತ ನಾನು ಹೇಳ್ತೇನೆ. ಅದಕ್ಕಿಂತ ಅವ್ರು ಬಂದವರ ಭಕ್ತರು ಇದ್ದಿದ್ರೆ ಹೇಳ್ಬೋದಿತ್ತು, ಅವ್ರು ಹೇಳ್ತಾರೆ ಮುಂದೆ ಅವರು ನಂಬಿಕೆಯಿಂದ ಆಗ್ತದೆ. ಹಾಗಾಗಿ ಈ ವರ್ಷ ಕೋಲ ಸೇವೆ ಕೂಡ ಪ್ರಥಮ ಬಾರಿಗೆ ಆಗ್ತಿದೆಲ್ಲ ನಮ್ಗೆ ಕೂಡ ನಾನು ನಂಬಲಿಕ್ಕೆ ಆಗ್ತಿಲ್ಲ. ಯಾಕಂದರೆ ನಾವೊಂದು ಮೈಕ್ ಹಿಡ್ಕೊಂಡು ಕೂಡ ಮಾತಾಡ್ಕೊಂಡಿದ್ದನು, ಅಲ್ಲಿ ಹೋದಾಗ ಕೆಲಸ ಮಾಡಿಕೊಂಡು, ಅಲ್ಲಿ ಹೋದಾಗ ಕಂಬಳದ ಕಂಬಳದಲ್ಲಿರುವನು, ಹಾಗೆ ಸಡನ್ಲಿ ಆಗಿ ನಮಗೆ ಈ ಒಂದು ಮುಂಡಸ್ಕೊಟ್ಟುವಂಥ ಜವಾಬ್ದಾರಿ ಬಂತು.
ಹಾ.
ಹಾಗೆ ಪ್ರಾಮಾಣಿಕತೆ, ಸತ್ಯಧರ್ಮ, ಅಣ್ಣ ನಮ್ಮ ಚಂದ್ರಣ್ಣವರು ಹೇಳಿದಾಗೆ ಅವರ ಒಂದು ಮಾರ್ಗದರ್ಶನ, ನವೀನ್ ಪಾತ್ರಿ, ಹಾಗೆ ಮನೆಯವರು ಪುನಃ ಪುನಃ ಯಾಕೆ ಹೇಳ್ತಾ ಇದ್ದಾರೆ ನನಗೇನು ಗೊತ್ತಿಲ್ಲ, ಈ ಜವಾಬ್ದಾರಿ ತಂದು ನಿಲ್ಲಿಸಿದ್ದಾನೆ, ಅದನ್ನು ಸತ್ಯವಾಗಿ ಮಾಡ್ಕೊಂಡು ಹೋಗ್ತೇನೆ ಅಂತ ನಿಮ್ಮನ್ನೆಲ್ಲ ಆಶೀರ್ವಾದ ಕೇಳ್ಕೊಳ್ತಾ.
ನಿಜಕ್ಕೂ ಸರ್, ಇದೊಂದು ಪ್ರೇರಣೆ ಅಂತಲೇ ನನಗೆ ಅನ್ನಿಸ್ತು. ತುಂಬ ಖುಷಿನೂ ಆಯಿತು ಅಲ್ವಾ ಸರ್? ನಮ್ಮ ಆರಾಧನಾ ಒಂದು ಕೇಂದ್ರಗಳನ್ನು ಸಾಮಾಜಿಕ ಕ್ಷೇತ್ರಕ್ಕೂ ಕೂಡ ಒಂದು ರೀತಿ ಸೇವೆಯನ್ನು ನೀಡ್ತಾ ಒಂದು ಬೆಳಗ್ತಾ ಇರುವಂಥದ್ದು ನಿಜಕ್ಕೂ ಕೂಡ ಮಾದರಿ ಅಂತ ಹೇಳ್ತಾ ನಮಸ್ಕಾರ.
ಹ್ಮ್.